ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ನಿಮ್ಮ ಗೆಳತಿ ಶ್ರುತಿ. Welcome to Pandu channel. ನಮ್ಮ ಅಕ್ಕನ ಮನೆ ಸತ್ಯನಾರಾಯಣ ಪೂಜಾ ವೀಡಿಯೋ ನೋಡಿದ್ದೀರಲ್ವ, ತುಂಬ ಖುಷಿ ಆಯಿತು ಅನ್ಕೋತೀನಿ. ಸೊ ಅದೇ ಥರನೇ ಇವತ್ತು ನಾನು ನನ್ನ ಸಣ್ಣ ಮಗಂದು ಅಕ್ಷರಾಭ್ಯಾಸ ಮಾಡಿದ್ದೀವಿ. ಸೊ ಅದರ ಒಂದು ಸಣ್ಣ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ ನೋಡೋಣ. ನಮ್ಮನೆ ದೇವರು ರಾಜಲಬಂಡಿ ಆಂಜನೇಯ ದೇವಸ್ಥಾನದ ತೇರು ಪೂಜೆ ಎಲ್ಲ ಮುಗಿಸ್ಕೊಂಡು ಮಂತ್ರಾಲಯಕ್ಕೆ ಹೋದ್ವಿ. ಸೊ ನೋಡಿ ಫ್ರೆಂಡ್ಸ್, ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ನೋಡಿ, ಆಗ ನಿಮ್ಗೆ ಎಲ್ಲ ವಿಷಯನೂ ಕಂಪ್ಲೀಟಾಗಿ ತಿಳಿಯುತ್ತೆ. ಸೊ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಹಾಕಿ, ಓಕೆ?
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಶ್ರೀರಾಮ್ ಜೈ ರಾಮ್. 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 ಶ್ರೀರಾಮ್ ಜೈ ರಾಮ್.
ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ರಾಯರ ತೇರು ನೋಡಿ. ನನ್ನ ಮಗನ ಅಕ್ಷರಾಭ್ಯಾಸ ಬೆಳಿಗ್ಗೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲರೂ ಬಂದಿದ್ದರು, ನಮ್ಮ ರಿಲೇಟಿವ್ಸು. ತುಂಬಾ ಖುಷಿ ಆಯಿತು. ನನ್ನ ಸಣ್ಣ ಮಗಂದು ಮಂತ್ರಾಲಯದಲ್ಲಿ ಅಕ್ಷರಾಭ್ಯಾಸ ತುಂಬಾ ಖುಷಿ ಕೊಡ್ತು. ಸೊ ನೀವು ನೋಡ್ತಾ ಇದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಪ್ಲೀಸ್ ದಯಮಾಡಿ ಯಾರೂ ವೀಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಪ್ಲೀಸ್ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಹಾಗೆ ನೋಡಿ ನೋಡಿ ಸುಮ್ಮನಿರಬೇಡಿ. ಪ್ಲೀಸ್ my ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಪ್ಲೀಸ್ ಗಾಯ್ಸ್. ನೀವು ಕ್ಲಿಕ್ ಮಾಡ್ತೀರಾ, ಸಾರಿ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ನೆಕ್ಸ್ಟ್ ವೀಡಿಯೋನ.
ನೋಡಿ ಗಾಯ್ಸ್, ನನ್ನ ಮಗ ಅಕ್ಷರ ಬರೋಕ್ಕೆ ಎಷ್ಟು ಅಳ್ತಾ ಇದ್ದಾನೆ, ತುಂಬಾ ಅಳ್ತಾ ಇದ್ದ. ಬೇರೆ ಟೈಮಲ್ಲಿ ಬರಿತೀನಿ, ಪೆನ್ಸಿಲ್ ಕೊಡು, ಬುಕ್ಸ್ ಕೊಡು ಅಂತ ಎಲ್ಲ ಕೇಳ್ತಿದ್ದ. ಸೊ ಇವತ್ತು ಅವನು ಅಕ್ಷರಾಭ್ಯಾಸ ಮಾಡ್ತಾಯಿದ್ವಿ, ಇಲ್ಲಿ ಬರಿಯಪ್ಪ ಅಂದರೆ ಅವನು ಕೇಳ್ತಾನೆ ಇಲ್ಲ, ತುಂಬಾ ಅಳ್ತಾ ಇದ್ದಾನೆ. ಸೊ ಹಾಗೆ ಬಲವಂತದಿಂದ ಬರೆಸ್ತಾ ಇದ್ದೀನಿ. ನೋಡಿ, ತುಂಬ ಅಳ್ತಾ ಇದ್ದಾನೆ. ನೋಡಿ ಗಾಯ್ಸ್, ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ಕಂಪ್ಲೀಟ್ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇನಪ್ಪ ಮಾತೆತ್ತೀರ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅಂತ ತಲೆ ತಿಂತಿದ್ದಾಳ ಅಂತ ಅನ್ಕೋತಾ ಇದ್ದೀರಾ? No guys, your choice, okay? Please my channel subscribe friends. Okay, bye.
ಅಕ್ಷರಾಭ್ಯಾಸ ಆದಮೇಲೆ ನನ್ನ ಮಗನ ಕಡೆಯಿಂದನೇ ಅಲ್ಲಿರುವಂಥ ಪುಟ್ಟ ಪುಟ್ಟ ಮಕ್ಕಳಿಗೆ ನಾವು ಪಾಟಿ, ಬುಕ್ಸು, ಪೆನ್ಸಿಲು ಸೊ ಎಲ್ಲನೂ ಕೊಡ್ತಾಯಿದ್ದೀವಿ. ಸೊ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅಂತ ಅನ್ಕೋತಿದ್ದೀನಿ. ಸೊ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತಲೂ ಅನ್ಕೋತಾ ಇದ್ದೀನಿ. ಸೊ ನಮ್ಮ ನಿಮ್ಮ ಭೇಟಿ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ಸೊ ಅಲ್ಲಿವರೆಗೂ take care, bye bye guys. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ಓಕೆ, ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.